ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ Amogha Charitre ಕಾರ್ಯಕ್ರಮದಲ್ಲಿ ನಾವು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಭಾಗ ಎರಡು Amogha Charitreyಯಲ್ಲಿ ನಾವೀಗ ಸಾಮ್ಯಗಳ ಕುರಿತಾದಂಥ ಅನೇಕ ಸತ್ಯವನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಯೇಸುಸ್ವಾಮಿ ಮಾತಾಡಿದಂಥ ಅನೇಕ ಸಾಮ್ಯಗಳನ್ನು ದೈವ ಸೇವಕರಿಗಾಗಲೇ ಎಂಟು ವಿಭಾಗಗಳಾಗಿ ನಮಗೆ ಕಲಿಸ್ತಾ ಇದ್ದಾರೆ. ಈಗಾಗಲೇ ನಾವು ಮೂರು ವಿಭಾಗಗಳನ್ನು ಕಲಿತು ನಾಲ್ಕನೇ ವಿಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ ದೇವರ ರಾಜ್ಯ ಮತ್ತು ಅದರಲ್ಲಿ ನಡತೆ ನಡತೆ ಅಥವಾ ಸ್ವಭಾವದ ಕುರಿತಾಗಿ ಹೇಗಿರಬೇಕೆಂಬಂಥ ವಿಷಯದಲ್ಲಿ ದೇವಸೇವಕರು ಮಾತಾಡ್ತಾ ಇದ್ರು. ಕಳೆದ ಸಂಚಿಕೆಯಲ್ಲಿ ಒಬ್ಬನು ಹೋಗ್ತೇನೆಂಬುದಾಗಿ ಹೇಳಿ ಹೋಗದಿರು ಹೋಗದಿರುವಂಥದ್ದು, ಇನ್ನೊಬ್ಬನು ಹೋಗುವುದಿಲ್ಲ ಅಂತೇಳಿ ಹೋಗಿದ ತಂದೆಯ ಮಾತನ್ನು ಪಶ್ಚಾತ್ತಾಪಟ್ಟು ವಿಧೇಯನಾಗಿ ಹೋಗಿರುವಂಥದ್ದನ್ನು ಆ ಸಾಮ್ಯದ ಕುರಿತಾಗಿ ಅನೇಕ ವಿಷಯಗಳು ನಮಗೆ ತಿಳಿಸಿದರು. ಇವತ್ತು ಸಹ ಮುಂದುವರೆದು ನಾವು ಅನೇಕ ಸಾಮ್ಯಗಳ ಸತ್ಯವನ್ನು ತಿಳ್ಕೊಳ್ಳೋಣ. ನಮ್ಮದಲ್ಲಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜಿ ವರ್ಗೀಸ್ ಇದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ. Pastor, praise Lord.
Praise Lord.
ಪಾಸ್ಟ್ರೆ, ಈ ಪರಲೋಕ ರಾಜ್ಯದ ಸಾಮ್ಯದಲ್ಲಿ ಸ್ವಭಾವ ಅಥವಾ ನಡತೆ ಹೇಗೆ ಎಂಬುದಾಗಿ ನೀವು ತಿಳಿಸ್ತಾ ಇದ್ದೀರಿ. ಒಂದು ಸಾಮ್ಯ ಈಗಾಗಲೇ ನಾವು ಮುಗಿಸಿದ್ದೇವೆ, ಇನ್ನೊಂದು ಸಾಮ್ಯಕ್ಕೆ ನಾವು ಹೋಗಬಹುದಾ?
ಖಂಡಿತ ನಾವು ಈಗಾಗಲೇ ದೇವರ ರಾಜ್ಯ ಮತ್ತು ಅದರ ನಡತೆ, ಹೇಗೆ ನಾವು ದೇವರ ರಾಜ್ಯದಲ್ಲಿ ಜೀವಿಸಬೇಕು ಅಂತ ಕೇಳ್ತಾ ಇದ್ದೇವೆ. ಕಳೆದ ಸಾಮ್ಯ ಕೆಲವರಾದರೂ ಗ್ರಹಿಸಿಕೊಂಡರು ಅಂತ ತಿಳ್ಕೊಳ್ತೇನೆ. ಒಬ್ಬ ತಂದೆಗೆ ಇಬ್ಬರು ಮಕ್ಕಳು. ಅದರಲ್ಲಿ ಮೊದಲನೆಯವನಿಗೆ ತಂದೆ ದ್ರಾಕ್ಷಿ ತೋಟಕ್ಕೆ ಕೆಲಸಕ್ಕೆ ಹೋಗು ಎಂಬುದಾಗಿ ಹೇಳಿದಾಗ ಅವನು ಮೊದಲು ಹೋಗಲ್ಲ ಅಂತ ಹೇಳಿದ, ಆಮೇಲೆ ಪಶ್ಚಾತ್ತಾಪ ಪಟ್ಟು ತೋಟಕ್ಕೆ ಹೋಗ್ತಾ ಇದ್ದಾನೆ. ಎರಡನೆಯವನಿಗೆ ನೀನು ಹೋಗು ಅಂತ ಹೇಳುವಾಗ ಅವನು ಬಹಳ ಪ್ರೀತಿಯಿಂದ ಹೋಗ್ತೇನೆ ಅಂತ ಹೇಳಿದ, ಆದರೆ ಅವನು ಹೋಗಲೇ ಇಲ್ಲ.
ಹೋಗುದಿಲ್ಲ.
ಈ ಇಬ್ಬರಲ್ಲಿ ತಂದೆಯನ್ನು ಪ್ರೀತಿಸಿದ್ದು ಯಾರು ಎಂಬ ಪ್ರಶ್ನೆಗೆ ಅವರು ಸರಿಯಾದ ಉತ್ತರ ಕೊಟ್ಟರು. ಮೊದಲು ಹೋಗ್ ಹೋಗುವುದಿಲ್ಲ ಎಂಬುದಾಗಿ ಹೇಳಿ ನಂತರ ಹೋದವನೇ ಸರಿಯಾದವನು ಎಂಬುದಾಗಿ. ಇದರಿಂದ ಯೇಸುಸ್ವಾಮಿ ಪರಿಸಾಯರಿಗೆ ಒಂದು ದೊಡ್ಡ ಸಂದೇಶವನ್ನು ಕನ್ವೆ ಮಾಡಲಿಕ್ಕೆ ಬಯಸ್ತಾ ಇದ್ದಾನೆ. ಅದೇನಂತಂದರೆ, ಮೊದಲನೇ ಎರಡನೇ ಗುಂಪು ಬಹಳಷ್ಟು ಹೇಳುವವರು, ನಾವು ಮಾಡ್ತೇವೆ ಹೋಗ್ತೇವೆ, ಆದರೆ ಮಾಡದವರು. ಆದರೆ ಒಂದನೇ ಗುಂಪು ಅವರು ಜಾಸ್ತಿ ಏನು ಹೇಳಲ್ಲ, ಆದರೂ ಅವರು ಮಾಡುವವರಾಗಿದ್ದಾರೆ. ಆದ್ದರಿಂದ ಪರಲೋಕ ರಾಜ್ಯದಲ್ಲಿ ಹೇಳುವವರಿಗಿಂತ ಮಾಡುವವರು ಬೇಕು ಎಂಬುದು ಯೇಸುಸ್ವಾಮಿ ಹೇಳ್ತಾ ಇದ್ದಾನೆ.
ಮಾಡುವ
ಇವತ್ತು ದೇವರ ಸಭೆಯಲ್ಲಿ ಬಂದಂತಹ ಅತಿ ದೊಡ್ಡ ಸಮಸ್ಯೆ, ಹೇಳುವವರೇ ಜಾಸ್ತಿ, ಮಾಡುವವರು ಕಡಿಮೆಯಾಗಿದ್ದಾರೆ. ಈ ಸತ್ಯಾಂಶದ ಕೊನೆಯಲ್ಲಿ ಯೇಸುಸ್ವಾಮಿ ಹೇಳಿದಂತಹ ಭಾಗ ಕಳೆದ ಸಂಚಿಕೆಯಲ್ಲಿ ನಿಮಗೆ ಅಷ್ಟೊಂದು ಸಮಯ ಇರಲಿಲ್ಲ. ಬಹಳ ಪ್ರಾಮುಖ್ಯವಾದಂತಹ ಸಂಗತಿ ಮೂವತ್ತೊಂದನೇ ವಾಕ್ಯದಲ್ಲಿ ಸ್ವಾಮಿ ಹೇಳ್ತಾ ಇದ್ದಾನೆ. ಅಂದರೆ ನಾವು ಕಲಿಯುತ್ತಾ ಬಂದಂಥದ್ದು ಮತ್ತಾಯನ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯದಿಂದ ಅದರ ಇಪ್ಪತ್ತೆಂಟರಿಂದ ಇರತಕ್ಕಂಥ ವಾಕ್ಯ, ಅದರ ಮೂವತ್ತೊಂದನೇ ವಾಕ್ಯಕ್ಕೆ ನಾವು ಬರುವಾಗ ಯೇಸುಸ್ವಾಮಿ ಹೇಳ್ತಾ ಇದ್ದಾನೆ. ಒಮ್ಮೆ ಓದ್ತೀರಾ ಮೂವತ್ತೊಂದನೇ ವಾಕ್ಯ?
ಅವರಿಬ್ಬರಲ್ಲಿ ತಂದೆಯ ಚಿತ್ತದಂತೆ ನಡೆದವನು ಯಾರು ಎಂದು ಕೇಳಿದ್ದಕ್ಕೆ ಅವರು ಮೊದಲನೆಯವನೇ ಅಂದರು.
ಅಂದರು.
ಆಗ ಯೇಸು ಅವರಿಗೆ, ಭ್ರಷ್ಟರು ಸೂಳೆಗ ಸೂಳೆಯರು ನಿಮಗಿಂತ ಮೊದಲು ದೇವರಾಜ್ಯವನ್ನು ಸೇರುವರು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ.
ಹ್ಞೂ ಹ್ಞೂ ನೋಡ್ರಿ, ಇಲ್ಲಿ ಯೇಸುಸ್ವಾಮಿ ಒಂದು ದೊಡ್ಡ ಸತ್ಯ ಹೇಳ್ತಾ ಇದ್ದಾನೆ. ಭ್ರಷ್ಟರು ಸೂಳೆಯರು ಪರಲೋಕ ರಾಜ್ಯದಲ್ಲಿ ಸೇರುತ್ತಾರೆ, ಆದರೆ ನೀವು ಸೇರುವುದಿಲ್ಲ ಅಂತ. ಕಾರಣ ಯಾಕೆ? ಈ ಭ್ರಷ್ಟರು ಸೂಳೆಯರು ಬಹಳಷ್ಟು ಹೇಳುವವರಲ್ಲ, ಅವರು ಮಾಡುವವರು. ಅಂದರೆ ಅದರ ಅರ್ಥ ಅವರು ಹೆಚ್ಚು ವಾಕ್ಯ ಗೊತ್ತಿಲ್ಲದವರು. ಅವರು ನಾನು ಹೋಗುತ್ತೇನೆ ಎಂಬುದಾಗಿ ಹೇಳಿ ಹೋಗದವನಿಗೆ ವಾಕ್ಯ ಗೊತ್ತುಂಟು ಅಲ್ವಾ? ಬಾಯಿಂದ ಹೆಚ್ಚು ಮಾತನಾಡುವವರು. ಆದರೆ ಇವರು ಹೋಗಲ್ಲ ಅಂತ ಮಾತ್ರ ಹೇಳಿದ್ದು. ಆದರೆ ಮತ್ತೆ ಪಶ್ಚಾತ್ತಾಪ ಪಟ್ಟು ಅವರು ಪರಲೋಕ ರಾಜ್ಯಕ್ಕೆ ಹೋದರು. ನಾವು ಸೂಳೆಯರು ಭ್ರಷ್ಟೆಯರ ಬಗ್ಗೆ ಅವರು ನರಕಕ್ಕೆ ಹೋಗ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದರೆ ಅವರ ಜೀವನದ ಮಧ್ಯೆ ಒಂದು ಸಂದರ್ಭದಲ್ಲಿ ಪಶ್ಚಾತ್ತಾಪ ಪಟ್ಟು ದೇವರನ್ನ ಅಂಗೀಕರಿಸಿದರೆ ಅವರು ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ. ಆದರೆ ಎಲ್ಲ ಗೊತ್ತಿದೆ ಅಂತ ಅಭಿಮಾನಿಸುವಂತಹ ನಮ್ಮಲ್ಲಿ ಅನೇಕರು ಪರಲೋಕ ರಾಜ್ಯಕ್ಕೆ ಸೇರುವುದಿಲ್ಲ. ಸಿ ಎಚ್ ಸ್ಪರ್ಜನ್ ಅಂತ ಅನಿಸ್ತದೆ, ಯಾರೋ ಒಬ್ಬ ಸೇವಕರು ಹೇಳಿದಂಥ ಒಂದು ಮಾತಿದೆ, ನಾನು ಪರಲೋಕಕ್ಕೆ ರಾಜ್ಯಕ್ಕೆ ಹೋಗುವಾಗ ಮೂರು ಅದ್ಭುತ ನಾನು ಕಾಣ್ತೇನೆ ಅಂತ. ಅದರಲ್ಲಿ ಮೊದಲನೇ ಅದ್ಭುತ, ಪರಲೋಕ ರಾಜ್ಯದಲ್ಲಿ ಇಂತಿಂಥವ್ರು ಇರ್ತಾರೆ ಅಂತ ನಾವು ನೆನೆಸುವವರು ಪರಲೋಕ ರಾಜ್ಯದಲ್ಲಿ ಇರಲ್ಲ ಅಂತ. ಅದೇ ಒಂದನೇ ಅದ್ಭುತ. ಎರಡನೇ ಅದ್ಭುತ, ಇಂತಿಂಥವರು ಪರಲೋಕ ರಾಜ್ಯಕ್ಕೆ ಬರಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಏನು ನಾವು ಮನಗಂಡಿದ್ದೆವೋ ಅವರು ಪರಲೋಕ ರಾಜ್ಯದಲ್ಲಿ ಇರ್ತಾರೆ. ಮೂರನೇ ಅದ್ಭುತ, ನಾನು ಹೇಗೆ ಪರಲೋಕ ರಾಜ್ಯಕ್ಕೆ ಬಂದೆ ಅಂತ. ಅದೇ ರೀತಿ ಪರಲೋಕ ರಾಜ್ಯದಲ್ಲಿ ನಾವು ಸಹ ಅನೇಕ ಅದ್ಭುತ ಕಾಣ್ಬೋದು. ನಾವು ನೆನೆಸ್ತೇವೆ ಇಂತಿಂಥವರು ಹೋಗಲ್ಲ, ಅಂದರೆ ನಮ್ಮ ದೃಷ್ಟಿಯಲ್ಲಿ ಅವರು ಬಹಳ ಕೆಟ್ಟವರು, ಬಹಳ ಪಾಪಿಗಳು. ಆದರೆ ದೇವರು ಹೇಳ್ತಾ ಇದ್ದಾರೆ, ನಾನು ಹೋಗ್ತೇನೆ, ಮಾಡ್ತೇನೆ, ದೇವರ ಚಿತ್ತದಂತೆ ನಡೀತೇನೆ ಅಂತ ಭಾನುಭಾನುವಾರ ಏನು ಹಾಡುಗಳ ಮೂಲಕ ಹೇಳುವಂತಹ ನಾವು ಅದರಂತೆ ನಡೆಯದಿದ್ದರೆ ನಮಗೆ ಪರಲೋಕ ರಾಜ್ಯ ನಷ್ಟ ಆಗ್ತದೆ. ಆದರೆ ಅವರು ವಾಕ್ಯ ಗೊತ್ತಿಲ್ಲದವರು, ಅವರು ತಿಳಿಯದೆ ತಪ್ಪು ಮಾಡ್ತಾ ಇದ್ದಾರೆ. ಅವರಿಗೆ ತಿಳಿದಿದ್ದರೆ ಅವರು ವ್ಯಭಿಚಾರ ಸೂಳೆತನ ಮಾಡ್ತಾ ಇರಲಿಲ್ಲ, ಅಥವಾ ಅವರು ಭ್ರಷ್ಟರಾಗ್ತಾ ಇರಲಿಲ್ಲ. ಅವರಿಗೆ ಗೊತ್ತಿಲ್ಲದ್ರಿಂದ ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ದೇವರು ಕ್ಷಮಿಸ್ತಾರೆ. ಅವರಿಗೆ ಆ ಸತ್ಯ ಗೊತ್ತಾದರೆ ಅವರು ಖಂಡಿತ ಅದನ್ನು ಮಾಡುವುದಿಲ್ಲ. ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ದಾನೆ, ಮಾಡುವುದಿಲ್ಲ, ಹೋಗುವುದಿಲ್ಲ ಎಂಬುದಾಗಿ ಮೊದಲು ಅವರು ಹೇಳಿದರು, ಯಾಕಂದರೆ ಅವರಿಗೆ ಗೊತ್ತಿಲ್ಲ. ಆದರೆ ಮತ್ತೆ ಅವರು ಏನು ಮಾಡಿದರು? ಪಶ್ಚಾತ್ತಾಪ ಪಟ್ಟು ಅವರು ತಂದೆಯ ತೋಟಕ್ಕೆ ಹೋಗ್ತಾ ಇದ್ದಾರೆ. ಸ್ವಾಮಿ ಇಲ್ಲಿ ಹೇಳುವಂತಹ ಮಾತು ಬಹಳ ಮುಖ್ಯ. ಏನಂತಂದರೆ, ಪರಲೋಕ ರಾಜ್ಯಕ್ಕೆ ಹೋಗುವವರು ಹೇಳುವವರಲ್ಲ, ಅದರಂತೆ ನಡೆಯುವವರು. ಇನ್ನೊಂದು ಭಾಗದಲ್ಲಿ ಮತ್ತಾಯನ ಸುವಾರ್ತೆ ಎಂಟನೇ ಅಧ್ಯಾಯದ ಹನ್ನೆರಡನೇ ವಾಕ್ಯಕ್ಕೆ ಬರುವಾಗ ಇದಕ್ಕೆ ಅನುಗುಣವಾದಂಥ ಇನ್ನೊಂದು ಭಾಗವನ್ನು ನಾವು ಮತ್ತಾಯನ ಸುವಾರ್ತೆ ಎಂಟನೇ ಅಧ್ಯಾಯದ ಹನ್ನೆರಡನೇ ವಾಕ್ಯದಲ್ಲಿ ಓದ್ತೇವೆ. ದಯಮಾಡಿ ಎಂಟು ಹನ್ನೆರಡನೇ ವಾಕ್ಯೊಮ್ಮೆ ಓದಿ.
ಆದರೆ ಆ ರಾಜ್ಯದ ಬಾಧ್ಯಸ್ಥರು ಹೊರಗೆ ಕತ್ತಲೆ
ನೋಡ್ರಿ, ಆ ರಾಜ್ಯದ ಬಾಧ್ಯಸ್ಥರು ಕತ್ತಲೆಯಲ್ಲಿ ಆ
ಹಾಕಲ್ಪಡುವರು, ಅಲ್ಲಿ ಗೋಳಾಟವು ಕಟಕಟನೆ ಹಲ್ಲು ಕಡಿಯೋಣವೂ ಇರುವವು ಎಂದು ಹೇಳಿದನು.
ಅದರ ಮೇಲಿನ ವಾಕ್ಯ ಸೇರಿಸಿ ಓದುವಾಗ ಅಲ್ಲಿ
ಇದಲ್ಲದೆ ನಿಮಗೆ ಹೇಳುವುದೇನೆಂದರೆ, ಮೂಡಣ ಪಡುವಣ ದಿಕ್ಕುಗಳಿಂದ ಬಹಳ ಜನ ಬಂದು ಪರಲೋಕ ರಾಜ್ಯದಲ್ಲಿ ಅಬ್ರಹಾಂ, ಇಸಾಕ್, ಯಾಕೋಬ್ ಎಂಬವರ ಸಂಗಡ ಊಟಕ್ಕೆ ಕೂಡುವರು.
ಆ ಹ್ಮ್ ಹ್ಮ್ ಹ್ಮ್
ಆದರೆ ಆ ರಾಜ್ಯದ ಬಾಧ್ಯಸ್ಥರು ಹೊರಗೆ ಕತ್ತಲೆಗೆ ಹಾಕಲ್ಪಡುವರು.
ನೋಡ್ರಿ, ಇಲ್ಲಿ ಮೂಡಣ ಪಡುವಣ ದಿಕ್ಕಿನಿಂದ ಬಂದು ಅನೇಕ ಅನ್ಯರು ಅಬ್ರಹಾಂ, ಇಸಾಕ್, ಯಾಕೋಬರ ಸಂಗಡ ಊಟಕ್ಕೆ ಕೂಡ್ತಾರೆ. ಆದರೆ ಆ ರಾಜ್ಯದ ಮಕ್ಕಳು, ಆ ರಾಜ್ಯದ ಮಕ್ಕಳು ಅಂತ ಹೇಳಿದ್ರೆ ಯಾರು? ದೇವರ ಮಕ್ಕಳು. ನಾವೇ ರಾಜ್ಯದ ಮಕ್ಕಳು ಅಂತ, ಪರಲೋಕ ರಾಜ್ಯದವರು ಅಂತ ನಾವು ಹೇಳ್ತಾ ಇದ್ದೇವೆ, ಅದೇ ರಾಜ್ಯದ ಮಕ್ಕಳು ಅಂತ. ಆದರೆ ಅನ್ಯರು, ಮೂಡಣ ಪಣುವರದವರು, ಅಂದರೆ ಸಭೆಯನ್ನು ಹೊರತುಪಡಿಸಿದಂಥವರು ಅನ್ಯರು, ಅವರೇನು ಮಾಡ್ತಾರಂತೆ? ಅಬ್ರಹಾಂ, ಇಸಾಕ್, ಯಾಕೋಬರ ಸಂಗಡ ಊಟಕ್ಕೆ ಕೂಡ್ತಾರೆ. ಆದರೆ ರಾಜ್ಯದ ಮಕ್ಕಳು ಏನು ನಾವು ದೇವರ ರಾಜ್ಯದಲ್ಲಿ ಇದ್ದೇವೆ ಅಂತ ಅಭಿಮಾನ ಪಡುವಂಥ ನಾವುಗಳು ಕತ್ತಲೆ ಗುಂಡಿಗೆ ತಳ್ಳಲ್ಪಡ್ತೇವೆ ಅಂತ. ಇದು ಬಹಳ ನಾವು ಗಮನಿಸಬೇಕಾದಂತಹ ಒಂದು ಸಂಗತಿ. ಅದನ್ನೇ ಯೇಸುಸ್ವಾಮಿ ಈ ಭಾಗದಲ್ಲಿ ಹೇಳುವಂಥದ್ದು ಏನು, ಭ್ರಷ್ಟರು ಸೂಳೆಯರು ಪರಲೋಕ ರಾಜ್ಯದಲ್ಲಿ ಸೇರುತ್ತಾರೆ, ಆದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರುವುದಿಲ್ಲ. ಇದರ ಅರ್ಥ ಏನಂತಂದರೆ, ನಾವು ಬಹಳಷ್ಟು ಹೇಳ್ತೇವೆ, ನಾವು ಮಾಡಲ್ಲ. ನಾವು ನಂಬಿಕೆಯ ಬಗ್ಗೆ ಸಾರ್ತೇವೆ, ಆದರೆ ನಮಗೆ ನಂಬಿಕೆ ಇಲ್ಲ. ನಾವು ಪವಿತ್ರತೆ ಬಗ್ಗೆ ಹೇಳ್ತೇವೆ, ಆದರೆ ನಮಗೆ ನಮ್ಮ ಹತ್ರ ಪವಿತ್ರತೆ ಇಲ್ಲ.
ನಮ್ಮಲ್ಲಿ ಪವಿತ್ರತೆ
ಆದ್ದರಿಂದ ಹೇಳುವವರನ್ನಲ್ಲ, ಮಾಡುವವರನ್ನ ದೇವರು ಮೆಚ್ಚುತ್ತಾನೆ. ಆದ್ದರಿಂದ ಪರಲೋಕ ರಾಜ್ಯದಲ್ಲಿ ನಾವು ಯಾರಾಗ ಯಾರಾಗಬೇಕು? ಹೇಳುವವರಲ್ಲ, ನಾವು ಅದರಂತೆ ನಡೆಯುವವರಾಗಬೇಕು ಎಂಬುದಾಗಿ ನಾವು ಇಂದಿನ ಸಮಯದಲ್ಲಿ ಕಲ್ತೀವಿ.
ನಡೆಯುವ.
ಇವತ್ತು ನಾವು ಲೂಕನ ಸುವಾರ್ತೆ ಆರನೇ ಅಧ್ಯಾಯಕ್ಕೆ ಬರೋಣ. ಲೂಕನ ಸುವಾರ್ತೆ ಆರನೇ ಅಧ್ಯಾಯದ ಮೂವತ್ತೊಂಬತ್ತರಿಂದ ನಲವತ್ತನೇ ವಾಕ್ಯದ ತನಕ ನಾವು ಕಲಿಬೇಕಾಗಿದೆ. ಅಲ್ಲಿ ಯೇಸುಸ್ವಾಮಿ ಹೇಳುವಂತಹ ಒಂದು ಸಾಮ್ಯ, ಬಹಳ ಸಣ್ಣ ಸಾಮ್ಯ, ಒಂದೇ ವಾಕ್ಯದಲ್ಲಿ, ಮೂವತ್ತೊಂಬತ್ತನೇ ವಾಕ್ಯದಲ್ಲಿ ಇದೆ ಆ ಆ ಸಾಮ್ಯ, ಒಂದೇ ವಾಕ್ಯದಲ್ಲಿ ಹೇಳಿದಂಥ ಒಂದು ಸಣ್ಣ ಸಾಮ್ಯ. ಒಮ್ಮೆ ಓದ್ತೀರಾ?
ಇದಲ್ಲದೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು.
ಹ್ಞೂ ಹಾಂ
ಅದೇನೆಂದರೆ, ಕುರುಡನು ಕುರುಡನಿಗೆ ದಾರಿ ತೋರಿಸುವುದಕ್ಕಾದೀತೆ?
ನೋಡ್ರಿ, ಕುರುಡನು ಕುರುಡನಿಗೆ ದಾರಿ ತೋರಿಸುವುದಕ್ಕಾದೀತೆ,
ಅವರಿಬ್ಬರು ಕುಣಿಯಲ್ಲಿ ಬೀಳುವವರ ಬೀಳುವರಲ್ಲವೇ?
ಅವರಿಬ್ಬರೂ ಕುಣಿಯಲ್ಲಿ ಬೀಳುವವರಲ್ಲವೇ?
ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ಆದರೆ ತೀರ ಕಲಿತವನಾದ ಪ್ರತಿಯೊಬ್ಬನು ತನ್ನ ಗುರುವಿನಂತಾಗಿರುವನು.
ಗುರುವಿಗಿಂತ ಆ ಇಲ್ಲಿ ಯೇಸುಸ್ವಾಮಿ ಒಂದು ಸಾಮ್ಯವನ್ನು ಹೇಳಿದನಂತೇಳಿ ಆ ಭಾಗ ಆರಂಭಿಸ್ತಾ ಇದೆ. ಅದರಿಂದ ಯೇಸುಸ್ವಾಮಿ ಹೇಳಿದಂಥ ಇನ್ನೊಂದು ಸಾಮ್ಯ, ಕುರುಡನು ಕುರುಡನಿಗೆ ದಾರಿ ತೋರಿಸುವುದಕ್ಕಾದೀತೆ. ಕುರುಡನು ಕುರುಡನಿಗೆ ದಾರಿ ತೋರಿಸಿದರೆ ಇಬ್ಬರೂ ಗುಳಿಯಲ್ಲಿ ಬೀಳುತ್ತಾರೆ. ಇಲ್ಲಿ ಏನು ಯೇಸುಸ್ವಾಮಿ ಈ ಸಾಮ್ಯದಿಂದ ಅರ್ಥ ಮಾಡಿಕೊಳ್ಳುವಂಥದ್ದು? ನಾವು ಪ್ರಚಾರ ಮಾಡುವ ಸಂಗತಿಯನ್ನು ಅಥವಾ ನಾವು ಹೇಳುವ ಸಂಗತಿಯನ್ನು, ಬೋಧಿಸುವ ಸಂಗತಿಯನ್ನು ನಾವು ಪ್ರಾಯೋಗಿಕ ಮಾಡದಿದ್ದರೆ ನಾವು ಆತ್ಮಿಕವಾಗಿ ಕುರುಡರಾಗಿದ್ದೇವೆ ಎಂಬುದು ಯೇಸುಸ್ವಾಮಿ ಅರ್ಥ ಮಾಡುವಂಥದ್ದು.
ನಾವು ಅಕ್ಷರಿಕ ಕುರುಡರನ್ನು ನೋಡಿದ್ದೇವೆ, ಅದರ ಆತ್ಮಿಕ ಕುರುಡರು ಯಾರು? ಹೇಳುವುದನ್ನು ಮಾಡದವರು, ಹೇಳುವಂತೆ ನಡೆಯದವರು ದೇವರ ದೃಷ್ಟಿಯಲ್ಲಿ ಕುರುಡರು ಎಂಬುದಾಗಿ ಯೇಸುಸ್ವಾಮಿ ಅಲ್ಲಿ ಹೇಳ್ತಾ ಇದ್ದಾನೆ. ಈ ಸಾಮ್ಯದಲ್ಲಿ ಒಬ್ಬ ನಾಯಕನ ಪ್ರಾಮುಖ್ಯವಾದ ಗುಣ ಯೇಸುಸ್ವಾಮಿ ತಿಳಿಸ್ತಾ ಇದ್ದಾನೆ. ಒಬ್ಬ ನಾಯಕನಿಗಿರಬೇಕಾದ ಅತಿ ದೊಡ್ಡದ್ದು ಗುಣ ಆತ್ಮಿಕ ದರ್ಶನ. ಅದಕ್ಕೆ ಸ್ಪಿರಿಚುವಲ್ ವಿಷನ್ ಅಂತ ನಾವು ಕಲಿತೇವೆ. ಒಬ್ಬ ನಾಯಕನು ಆತ್ಮಿಕ ದರ್ಶನ ಉಳ್ಳವನಾಗಿರಬೇಕು, ದೂರದೃಷ್ಟಿ ಉಳ್ಳವನಾಗಿರಬೇಕು. ಏನು ಅದರ ಬಗ್ಗೆ ನೋಡ್ರಿ, ಆತನು ಹೋಗಲಿಕ್ಕಿರುವ ದಾರಿಯ ಕುರಿತು ಆತನಿಗೆ ಒಂದು ದೀರ್ಘದೃಷ್ಟಿ ಇದೆ. ದೀರ್ಘದೃಷ್ಟಿಯಿಂದ ಅವನು ಸಭೆಗೆ ಬೋಧನೆ ಕೊಡ್ತಾನೆ, ನಾಳೆಗಳ ಕುರಿತಾಗಿ ಅವನು ಎಚ್ಚರಿಕೆ ಕೊಡ್ತಾನೆ. ನೋಡಿ, ಒಬ್ಬ ಕುರುಬ ಯಾವಾಗಲೂ ದೂರದೃಷ್ಟಿ ಉಳ್ಳವನಾಗಿರಬೇಕು. ಹಳೆ ಒಡಂಬಡಿಕೆಯಲ್ಲಿ ಪ್ರವಾದಿಗಳಿದ್ದರು. ಪ್ರವಾದಿಗಳಿಗೆ ದೀರ್ಘದರ್ಶಿಗಳು ಅಂತ ಒಂದು ಹೆಸರು, ಸೀರ್ಸ್ ಎಂಬುದಾಗಿ ಇಂಗ್ಲೀಷ್ನಲ್ಲಿ, ಅಂದರೆ ದೀರ್ಘದೃಷ್ಟಿ ಉಳ್ಳವರು, ದೀರ್ಘದರ್ಶಿಗಳು ಅಂತ. ಆ ಪದವೇ ನಮಗೆ ಗೊತ್ತಾಗ್ತದೆ. ದೀರ್ಘದರ್ಶಿ ಅಂತ ಹೇಳಿದ್ರೆ ದೀರ್ಘವಾಗಿ ದರ್ಶಿಸುವವನು ಅಂತೇಳಿ ಅಲ್ವಾ, ನೋಡುವವನು ಅಂತೇಳಿ. ನೋಡ್ರಿ, ಇವತ್ತು ಆತ್ಮಿಕ ದೀರ್ಘದರ್ಶನ ಇಲ್ಲದೆ ಎಲ್ಲ ಸಮಸ್ಯೆಗಳಿಗೆ ಕಾರಣ. ನಾವು ಇತ್ತೀಚಿನ ಶತಮಾನಗಳ ದೈವ ಸಭಾ ಚರಿತ್ರೆ ಕಲಿಯುವುದಾದರೆ, ನಮ್ಮ ಪ್ರತ್ಯೇಕವಾಗಿ ಪಾಶ್ಚಿಮಾತ್ಯ ರಾಜ್ಯಗಳಲ್ಲಿ ನಮ್ಮ ಒಂದು ಎರಡು ಮೂರು ತಲೆಮಾರಿನ ಹಿಂದಿನ ಭಕ್ತರಿಗೆ ದೀರ್ಘದರ್ಶನ ಇಲ್ಲದೆ ಹೋದದ್ರಿಂದ ಏನಾಯಿತು, ಇವತ್ತು ಅಲ್ಲಿ ಯೌವನಸ್ಥರು ಯಾರು ದೇವರ ಕಡೆಗೆ ಬರ್ತಾ ಇಲ್ಲ.
ದೇವರ
ಇವತ್ತು ಇಂಗ್ಲೆಂಡ್ ಏನು ಆ ಯುನೈಟೆಡ್ ಕಿಂಗ್ಡಮ್ಸ್ನ ಅನೇಕ ರಾಜ್ಯಗಳಲ್ಲಿ ಚರ್ಚ್ಗಳನ್ನು
ಈ ಥರ
ಮೇಂಟೈನ್ ಮಾಡಲಿಕ್ಕೆ ಆಗದೆ ಅದನ್ನು ಬೇರೆಯವರು ತೆಗೆದುಕೊಳ್ತಾ ಇದ್ದಾರೆ. ಅವರು ಅದನ್ನು
ತಮ್ಮ ಧಾರ್ಮಿಕ ಕಾರ್ಯ
ಆ ಹೋಟೆಲ್ ಮಾಡ್ತಾರೆ, ಮಸೀದಿ ಮಾಡ್ತಾರೆ. ಅಂದರೆ ಯಾರಿಗೆ ಬೇಕಾದರೂ ಕೊಟ್ಟು, ಯಾಕಂದರೆ ಸರ್ಕಾರಕ್ಕೆ ಅದೊಂದು ದೊಡ್ಡ ಬರ್ಡನ್ ಆಗಿಬಿಟ್ಟಿದೆ.
ಹೊರೆ.
ಯಾಕಂದರೆ ಮೇಂಟೆನೆನ್ಸ್ ಮಾಡೋಕ್ಕೂ ಅಲ್ಲಿ ಕಾಣಿಕೆ ಬರ್ತಾ ಇಲ್ಲ. ಯಾಕಂದರೆ ನಾಲ್ಕು ಮೂರೋ ನಾಲ್ಕು ಮಂದಿ ಮಾತ್ರ ಭಾನುವಾರ ಆರಾಧನೆಗೆ ಹೋಗುವಂಥ ಸ್ಥಿತಿ. ಒಂದು ಕಾಲದಲ್ಲಿ ಆ ಸಭಾಮಂದಿರಗಳೆಲ್ಲ ತುಂಬಿ ತುಳುಕ್ತಾ ಇತ್ತು. ಯಾಕೆ ಸೆಕೆಂಡ್ ಥರ್ಡ್ ಫೋರ್ತ್ ಜನ್ರೇಷನ್ಗೆ ಬಂದಾಗ ಯಾರೂ ಹೋಗ್ತಾ ಇಲ್ಲ? ದೀರ್ಘದರ್ಶನ ಇಲ್ಲ. ನಾಳಿನ ನಮ್ಮ ತಲೆಮಾರುಗಳ ಕುರಿತಾದಂತಹ ಒಂದು ದೀರ್ಘದೃಷ್ಟಿಯಿಂದ ಅವರು ಕಾರ್ಯ ಮಾಡಲಿಲ್ಲ. ಅವರ ಅವರ ಕಾರ್ಯಗಳಿಗೋಸ್ಕರ ಮಾತ್ರ ಸ್ವಾರ್ಥತೆಯನ್ನು ಅನುಭವಿಸಿದರು. ಆದ್ದರಿಂದ ಏನಾಯಿತು, ಮುಂದಿನ ಪೀಳಿಗೆ ನಷ್ಟವಾಗಿ ಹೋಯಿತು. ಒಬ್ಬ ದೀರ್ಘದರ್ಶಿ ಇಂದಿನ ಸಂಗತಿ ಅಲ್ಲ, ಒಂದು ಹತ್ತು ತಲೆಮಾರಿನ ಮುಂದಿನ ಸಂಗತಿಯನ್ನು ನೆನಪಿನಲ್ಲಿಟ್ಟುಕೊಂಡು ಅವನೇನು ಮಾಡಬೇಕು, ಅವನು ಬೋಧನೆ ಮಾಡಬೇಕು ಅಥವಾ ಅವನ ಕಾರ್ಯರೂಪಕ್ಕೆ ಸಂಗತಿಗಳನ್ನು ತರಬೇಕು. ಆದ್ದರಿಂದ ಬಹಳಷ್ಟು ಪ್ರಾಮುಖ್ಯವಾದಂಥ ಒಂದು ಸಂಗತಿ ಸ್ವಾಮಿಯಲ್ಲಿ ಹೇಳ್ತಾ ಇದ್ದಾನೆ.
ದೀರ್ಘದೃಷ್ಟಿ ಉಳ್ಳವನಾಗಿರಬೇಕು ಒಬ್ಬ ನಾಯಕನು ಎಂಬುದಾಗಿ. ನೋಡಿ, ದೀರ್ಘದೃಷ್ಟಿ ಉಳ್ಳಂತಹ ಒಬ್ಬ ಕುರುಬ ಒಂದು ಹತ್ತು ಮೈಲಿ ದೂರದಲ್ಲಿರುವ ಗುಳಿಯನ್ನು ಆತನ ಏನು ಮಾಡ್ತಾನೆ, ಅವನು ಅವನು ಕಾಣ್ತಾನೆ ಅಲ್ವಾ? ಈ ದಾರಿಯಲ್ಲಿ ಹೋದರೆ ಹತ್ತು ಕಿಲೋಮೀಟ್ರ್ ಹೋದರೆ ಅಲ್ಲಿಂದ ಗುಳಿ ಇದೆ, ಅಲ್ಲಿ ಕುರಿಗಳು ಬೀಳಲಿಕ್ಕೆ ಸಾಧ್ಯತೆ ಇದೆ ಅಂತ.
ಸಾಧ್ಯತೆ.
ಇವತ್ತಿನ ಕುರುಬರು ಬಿದ್ದ ಮೇಲೆ ಹೇಳ್ತಾರೆ ಗುಳಿ ಇದೆ ಅಂತ ಅಲ್ವಾ? ಬಿದ್ದ ಮೇಲೆ ಗುಳಿ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ವಾ?
ಹೌದು.
ಬೀಳುವುದಕ್ಕಿಂತ ಗುಳಿಯನ್ನು ನಾವು ಕಂಡುಹಿಡಿಬೇಕು. ಅದೇ ದೀರ್ಘದೃಷ್ಟಿಯ ಒಂದು ಪ್ರತ್ಯೇಕತೆ. ಲೂಕನ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಮೂವತ್ತ ಐದನೇ ವಚನದಲ್ಲಿ ನಮ್ಮ ಮನಸಾಕ್ಷಿಯನ್ನು ಕಣ್ಣುಗಳಾಗಿ ದೇವರಲ್ಲಿ ಚಿತ್ರೀಕರಿಸ್ತಾ ಇದ್ದಾನೆ. ಹನ್ನೊಂದನೇ ಅಧ್ಯಾಯದ ಮೂವತ್ತೈದನೇ ವಚನ ಲೂಕನ ಸುವಾರ್ತೆ.
ನಿನ್ನ ದೇಹವೆಲ್ಲ
ಹ್ಮ್ ಅಲ್ಲಿ ಕಣ್ಣು ಸರಿಯಾಗಿದ್ದರೆ
ಹಾ ನಿನ್ನ ದೇಹವೆಲ್ಲ ಹೌದು
ನಿನ್ನ ದೇಹವೆಲ್ಲ ಏನಾಗಿರ್ತದೆ, ಬೆಳಕಾಗಿರ್ತದೆ ಅಂತೇಳಿ ಅಲ್ವಾ?
ಬೆಳಕಾಗಿದ್ದು, ಹೌದು,
ಇಲ್ಲಿ ಕಣ್ಣು ದೇಹಕ್ಕೆ ಏನಾಗಿದೆ, ಒಂದು ಬೆಳಕಾಗಿದೆ ಅಂತ.
ದೀಪವಾಗಿದೆ.
ಅಂದರೆ ನಮ್ಮ ಮನಸ್ಸಾಕ್ಷಿ ನಮ್ಮ ಕಣ್ಣುಗಳು. ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ ನೋಡಿ, ಸಣ್ಣ ಸಣ್ಣ ತಪ್ಪುಗಳು ಬರುವಾಗ ಅದನ್ನು ನಾವು ಮರೆ ಮಾಡುವುದಾದರೆ ನಮ್ಮ ಮನಸ್ಸಾಕ್ಷಿ ಏನಾಗ್ತದೆ, ಕಠಿಣವಾಗ್ತದೆ.
ಕಠಿಣ. ಕಳೆದ ಸಂಚಿಕೆಯಲ್ಲಿ
ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದೆ ಅಲ್ವಾ, ಸಣ್ಣ ಸಣ್ಣವುಗಳನ್ನು ನಾವು ನೆಗ್ಲೆಕ್ಟ್ ಮಾಡುವುದರಿಂದಲೇ ಈಗ ಈ ಹಾರ್ಟ್ ಬ್ಲಾಕಲ್ಲಿ ಆಗುವುದು ಹೇಗೆ, ನಮ್ಮ ರಕ್ತದ ನಾಳಗಳಲ್ಲಿ ಸಣ್ಣ ಸಣ್ಣ ಏನು ಫ್ಯಾಟ್ ತುಂಬಿ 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 ಒಂದು ದಿವಸ ಏನಾಗ್ತದೆ, ಬ್ಲಾಕ್ ಆಗುವಂಥದ್ದು.
ಲಾಕ್ ಆಗಿದೆ.
ಒಂದೇ ಸಾರಿ ಅದು ಫ್ಯಾಟ್ ತುಂಬುವಂಥದ್ದಲ್ಲ ಅಲ್ವಾ?
ಲಾಕ್.
ಅದು ಕ್ರಮೇಣ ಕ್ರಮೇಣ ನಮಗೆ ಗೊತ್ತಿಲ್ಲದೆ ನಮ್ಮನ್ನು ನಾಶ ಮಾಡುವಂತಹ ಸಣ್ಣ ಸಣ್ಣ ಪಾಪಗಳು, ಅದನ್ನು ಆಗಲೇ ನಾವು ತೊಳೆದು ಶುಚಿ ಮಾಡದೆ ಅದನ್ನು ಹಾಗೇ ಉಳಿಸುವುದರಿಂದ, ಅದಕ್ಕೆ ಪ್ರಾಧಾನ್ಯತೆ ಕೊಡದೆ, ಅದನ್ನು ಕ್ರಮೀಕರಿಸಲಿಕ್ಕೆ ನಾವು ಸಮಯ ತೆಗೆದುಕೊಳ್ಳದೆ ಹೋಗುವುದರಿಂದ ಅದು ನಾಳೆಗಳಲ್ಲಿ ಒಂದರ ಮೇಲೊಂದಾಗಿ ಮತ್ತೆ ನಮ್ಮ ಮನಸ್ಸಾಕ್ಷಿಯ ಕಣ್ಣುಗಳು ಕುರುಡಾಗಿ ಬಿಡ್ತದೆ. ಇಲ್ಲಿ ಕುರುಡರು ಅಂತ ಸ್ವಾಮಿ ಹೇಳುವಂಥದ್ದೇನು, ಒಂದೇ ದಿವಸ ಕುರುಡರಾದದ್ದಲ್ಲ, ಕ್ರಮೇಣ ಕ್ರಮೇಣ ಕುರುಡುತನಕ್ಕೆ ನಡೆಸಲ್ಪಟ್ಟವರು ಅಲ್ವಾ? ಅಂದರೆ ಸಣ್ಣ ಸಣ್ಣ ತಪ್ಪುಗಳು ಬರುವಾಗ ನಾವು ಅದನ್ನು ಮುಚ್ಚುವುದರಿಂದ, ಅದನ್ನು ನಾವು ಬಿಟ್ಟು ಬಿಡದೆ ಹೋದುದರಿಂದ ಏನಾಯಿತು, ಕ್ರಮೇಣ ಕ್ರಮೇಣ ನಾವು ಕುರುಡುತನಕ್ಕೆ, ಆತ್ಮಿಕ ಕುರುಡುತನಕ್ಕೆ ನಾವು ಬರ್ತೇವೆ. ಕೊನೆಗೆ ಏನಾಗ್ತವೆ, ನಾವೊಂದು ಪಕ್ಕಾ ಕುರುಡರಾಗಿ ಮಾರ್ಪಡ್ತೇವೆ. ಪ್ರವಾದಿಗಳೆಲ್ಲರೂ ಯಾರಾಗಿದ್ದರು? ಅವರೆಲ್ಲರೂ ದೀರ್ಘದರ್ಶಿಗಳಾಗಿದ್ದರು. ಯೆಶಾಯ, ಯೆರೆಮೀಯ ಅವರು ದೀರ್ಘವಾಗಿ ಇಸ್ರಾಯೇಲ್ನ ಕುರಿತಾಗಿ ಬೋಧನೆ ಮಾಡಿದರು. ಪ್ರತ್ಯೇಕವಾಗಿ ಯೆರೆಮೀಯನೆಲ್ಲ ಇಸ್ರಾಯೇಲ್ ಜನರು ಪ್ರವಾಸಕ್ಕೆ, ಅಂದರೆ ಬಾಬಿಲೋನಿನ ದಾಸತ್ವಕ್ಕೆ ಹೋಗುವುದಕ್ಕಿಂತ ಮುಂಚೆ ಪ್ರವಾದಿಸಿದ್ದು ಯಾರು? ಯೆರೆಮೀಯ ಮತ್ತು ಹಬಕ್ಕೂಕ್ ಪ್ರವಾದಿ. ಅವರಿಬ್ಬರು ಸಮಕಾಲೀನರು.
ಇಸ್ರಾಯೇಲ್ನ ಎಚ್ಚರಿಸ್ತಾ ಇದ್ದಾರೆ, ನಿಮ್ಮ ಸಹೋದರರಾದಂತಹ ಇಸ್ರಾಯೇಲರು ಹತ್ತು ಕುಲಗಳು, ಅವರು ಇವತ್ತಿಗೆ ನೂರು ವರ್ಷಗಳ ಹಿಂದೆ ಅಸೀರಿಯಕ್ಕೆ ಅವರು ಗುಲಾಮರಾಗಿ ಹೋಗಿದ್ದಾರೆ. ನಿಮ್ಮ ಕಣ್ಣ ಮುಂದೆ ನಾವು ಕಂಡದ್ದು. ಯೆಹೂದವೇ, ನೀನು ಉಳಿದಿದ್ದೀಯ, ಅವರಿಗಾದ ಗತಿ ನಿನಗೆ ಆಗಬಾರ್ದು. ನಿನಗೂ ದೇವರು ಪ್ರವಾಸಕ್ಕೆ ಕಳಿಸ್ತಾನೆ, ಎಚ್ಚರಿಕೆಯಿಂದಿರು, ಅನ್ಯ ದೇವತೆಗಳು ನಿನ್ನಿಂದ ತೆಗೆದು ಹಾಕು, ವಿಗ್ರಹಾರಾಧನೆ ಮಾಡಬೇಡ. ಇದೆಲ್ಲ ಈ ಯೆರೆಮೀಯ ಮತ್ತು ಹಬಕ್ಕೂಕನ ಮೂಲಕ ದೇವರ ಎಚ್ಚರಿಕೆ ಕೊಟ್ಟರು. ಆದರೂ ಇಸ್ರಾಯೇಲ್ ಜನ, ಇಸ್ರಾಯೇಲರಲ್ಲ ಯೆಹೂದ್ಯರು ಅದನ್ನು ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ. ಕೊನೆಗೆ ಅವರೇನಾಯಿತು?
ಸರಿ ವಾಸ,
ನೆಬೂಕದ್ನೆಚ್ಚರ ಅರಸನು ಬಂದು, ಬಾಬೆಲ್ ಬಾಬಿಲೋನರು ಬಂದು ಇಸ್ರಾಯೇಲರನ್ನು ಏನು ದಾಸರಾಗಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ.
ಸರಿ ವಾಸ,
ನೋಡಿ, ದೇವರ ದಾಸರುಗಳು ದೀರ್ಘದರ್ಶನದಿಂದ ಅದನ್ನು ಹೇಳಿದರು, ಆದರೆ ಇವರು ಅದನ್ನು ಕೇಳಲಿಕ್ಕೆ ತಯಾರಿರಲಿಲ್ಲ. ಅಲ್ಲಿ ಹೇಳುವಂಥದ್ದು, ನಾವು ದೀರ್ಘದೃಷ್ಟಿ ಉಳ್ಳವರಾಗಿರಬೇಕು. ದೀರ್ಘದೃಷ್ಟಿ ಉಂಟಾಗಬೇಕಾದರೆ ಯಾವಾಗಲೂ ನಾವು ಶುದ್ಧ ಮನಸಾಕ್ಷಿಯನ್ನು ನಾವು ಕಾಪಾಡಿಕೊಳ್ಬೇಕು. ಅದರಿಂದ ಯೇಸುಸ್ವಾಮಿಯಲ್ಲಿ ಹೇಳುವಂಥದ್ದೇನು, ಕುರುಡನು ಯಾವತ್ತೂ ಕುರುಡನಿಗೆ ದಾರಿ ತೋರಿಸಲಿಕ್ಕೆ ಆಗುವುದಿಲ್ಲ.
ಕಂಟ್ರೋಲ್.
ಇದು ದೇವರ ರಾಜ್ಯದಲ್ಲಿ ಇರ್ತಕ್ಕಂಥ ಲೀಡರ್ಸಿಗೆ ಅಥವಾ ಕುರುಬರಿಗೆ, ನಾಯಕರಿಗೆ ದೇವರು ಕೊಡುವಂಥ ಒಂದು ಎಚ್ಚರಿಕೆಯಾಗಿದೆ. ಅದರಿಂದ ಯಾವಾಗಲೂ ದೀರ್ಘದೃಷ್ಟಿ ಉಳ್ಳವರಾಗಬೇಕು. ವಿಷಯಗಳನ್ನು ಮುಂಚಿತವಾಗಿ ತಿಳಿಯುವಂತಹ ಒಂದು ಆತ್ಮನಿಗಾಗಿ ನಾವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಈ ಸಾಮ್ಯ ನಮಗೆ ತಿಳುವಳಿಕೆ ಕೊಡ್ತಾ ಇದೆ.
ಪಾಸ್ಟ್ರೆ, ಇವತ್ತು ನಾವು ಸಭೆಗಳನ್ನು ನೋಡುವುದಾದರೆ ಅನೇಕ ಸಭೆಗಳಲ್ಲಿ ಅನೇಕ ವಿಶ್ವಾಸಿಗಳು, ಅಂದರೆ ಸತ್ಯ ತಿಳ್ಕೊಂಡಂಥ ವಿಶ್ವಾಸಿಗಳು, ರಕ್ಷಣೆ ಹೊಂದಿದಂಥ ವಿಶ್ವಾಸಿಗಳು ಆತ್ಮಿಕ ಸತ್ಯದ ಒಂದು ಆಳಕ್ಕೆ ಇಲ್ಲ, ಒಂದು ಕುರುಡುತನ, ಎಲ್ಲಿಯೋ ಒಂದು ಕುರುಡರಾಗಿದ್ದಂಥ ಅನುಭವದಲ್ಲಿದ್ದಾರೆ. ಅದಕ್ಕೆ ಕಾರಣ ಏನಿರ್ಬೋದು ಪಾಸ್ಟ್ರೆ?
ನಾನು ಈಗಾಗಲೇ ಹೇಳಿದ ಹಾಗೆ ಅನೇಕ ಕಾರಣಗಳು ಅದಕ್ಕಿದೆ. ಒಂದೇ ಕಾರಣದಿಂದ ಆತ್ಮಿಕ ಕುರುಡುತನ ಆಗಿ ಆಗಿದೆ ಅಂತ ಹೇಳೋಕ್ಕಾಗಲ್ಲ.
ಹೌದು,
ಒಂದು ದಿವಸದಲ್ಲೂ ಕುರುಡರಾದದ್ದಲ್ಲ ಇದು, ಬಹಳ ದಿವಸಗಳಿಂದ ಏನು ನಿರ್ಲಕ್ಷ್ಯದಿಂದ ಉಂಟಾದಂತಹ ಕುರುಡುತನ. ನಾನು ಅದನ್ನು ಪೇತ್ರನಿಗೆ ಬರೆದ ಎರಡನೇ ಪತ್ರಿಕೆ ಅದರ ಒಂದನೇ ಅಧ್ಯಾಯಕ್ಕೆ ನಾವು ಬರುವಾಗ ಅಲ್ಲಿ ಪೇತ್ರನು ಕುರುಡುತನದ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿ ನಿಮಗೆ ಕೊಡ್ತಾ ಇದ್ದಾನೆ. ಎರಡು ಪೇತ್ರನ ಪತ್ರಿಕೆ ಒಂದನೇ ಅಧ್ಯಾಯದ ಒಂಬತ್ತನೇ ವಚನ, ಇವುಗಳಿಲ್ಲದವನು ಕುರುಡನಾಗಿದ್ದಾನೆ ಎಂಬುದಾಗಿ. ಯಾವುದಿಲ್ಲದವನು? ಅದರ ಮೇಲಿನ ವಾಕ್ಯದಿಂದ ನಾವು ನೋಡಬೇಕು. ಅದರ ಐದನೇ ವಾಕ್ಯದಿಂದ, ಈ ಕಾರಣದಿಂದಲೇ ನೀವು ಪೂರ್ಣಾಸಕ್ತಿ ಉಳ್ಳವರಾಗಿ. ಕುರುಡುತನದ ಮೊದಲನೇ ಕಾರಣ ಏನು? ಆಸಕ್ತಿ ಇಲ್ಲ. ಆತ್ಮಿಕ ವಿಚಾರಗಳಿಗೆ ಆಸಕ್ತಿ ಇದೆ, ಪೂರ್ಣಾಸಕ್ತಿ ಇಲ್ಲ ಅಲ್ವಾ?
ಆಸಕ್ತಿ ಇಲ್ಲ
ಪೂರ್ಣ ಹೃದಯದಿಂದ ಅಂತ ದೇವರು ಹೇಳಿದರು. ಹೃದಯದಿಂದ ಅಲ್ಲ, ಪೂರ್ಣ ಹೃದಯದಿಂದ ಪ್ರೀತಿಸುವ ಒಂದು ಪೂರ್
ಅಂದರೆ ಆಸಕ್ತಿ ಸಾಕಾಗಲ್ಲ, ನೀವು ಪೂರ್ಣ ಆಸಕ್ತಿ.
ಪೂರ್ಣಾಸಕ್ತಿ ಬೇಕು, ಅದಕ್ಕಿಂತ ಮೇಲೆ ಅಲ್ವಾ?
ಹೌದು,
ಅದರ ಪದಪ್ರಯೋಗ ಆಗಿದೆ. ಪೂರ್ಣಾಸಕ್ತಿ. ಪೂರ್ಣಾಸಕ್ತಿಯಿಂದ ಏನು ಮಾಡಬೇಕು? ನಂಬಿಕೆಗೆ,
ಸದ್ಗುಣ,
ನಿಮಗಿರುವ ನಂಬಿಕೆಗೆ ಏನು ಸದ್ಗುಣವನ್ನು, ಸದ್ಗುಣಕ್ಕೆ ಜ್ಞಾನವನ್ನು, ಜ್ಞಾನಕ್ಕೆ ದಯೆಯನ್ನು, ದಯೆಗೆ ತಾಳ್ಮೆಯನ್ನು, ತಾಳ್ಮೆಗೆ ಭಕ್ತಿಯನ್ನು, ಭಕ್ತಿಗೆ ಸಹೋದರ ಸ್ನೇಹವನ್ನು, ಸಹೋದರ ಸ್ನೇಹಕ್ಕೆ ಪ್ರೀತಿಯನ್ನು ನೀವೇನು ಮಾಡಬೇಕು?
ಜ್ಞಾನ, ಸಹೋದರ ಕೂಡಿಸ್ಬೇಕು.
ಕೂಡಿಸಬೇಕು. ಮಲ್ಟಿಪ್ಲಿಕೇಶನ್ ಮಾಡ್ತಾ ಇರಬೇಕು. ಕ್ರೈಸ್ತ ಜೀವನದಲ್ಲಿ ಮೈನಸ್ ಅಲ್ಲ, ಪ್ಲಸ್. ನಮ್ಮದೇ ಏನು ರಕ್ಷಣೆಗೆ ಬಂದ ದಿನದಿಂದ ಈ ಕಡೆ ನೋಡಿದ್ರೆ ಎಲ್ಲ ಮೈನಸ್ ಆಗ್ತಾ ಇದೆ ಅಲ್ವಾ?
ಹೌದು,
ಪ್ರತಿ ದಿವಸ ಏನಾಗ ನಮ್ಮ ಅಕೌಂಟ್ ಏನಾಗ್ತಾ ಇರಬೇಕು?
ಪ್ಲಸ್ ಆಗ್ತಾ ಹೋಗ್ಬೇಕು.
ಪ್ಲಸ್ ಆಗ್ತಾ ಇರಬೇಕು. ನಿನ್ನೆಗಿಂತ ಇವತ್ತು ಏನಾದರೂ ಪ್ಲಸ್ ಆಗಬೇಕು. ಕೂಡಿಸಿರಿ, ಕೂಡಿಸಿರಿ. ಇದೆಲ್ಲ ಭೌತಿಕ ವಿಚಾರ ಅಲ್ಲ, ಕೂಡಿಸೋದ್ರ ಬಗ್ಗೆ ಹೇಳಿದ್ರು, ಎಲ್ಲ ಆತ್ಮಿಕ ವಿಚಾರ.
ಹೌದು, ಆತ್ಮಿಕ ವಿಷಯ,
ಏನು? ನಂಬಿಕೆಗೆ ನಾವು ಸದ್ಗುಣ, ಗಾಡ್ಲಿನೆಸ್ ಅಲ್ವಾ? ಗಾಡ್ಲಿನೆಸ್ಗೆ ಜ್ಞಾನವನ್ನು, ಜ್ಞಾನಕ್ಕೆ ದಯೆಯನ್ನು, ದಯೆಗೆ ದಮೆ ದಮೆಯನ್ನು, ದಮೆಗೆ ತಾಳ್ಮೆ, ತಾಳ್ಮೆಗೆ ಭಕ್ತಿ, ಭಕ್ತಿಗೆ ಸಹೋದರ ಸ್ನೇಹ, ಸಹೋದರ ಸ್ನೇಹಕ್ಕೆ ಪ್ರೀತಿ.
ತಾಳ್ಮೆ, ಪ್ರೀತಿ.
ಆಡ್ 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 ಮಾಡ್ತಾ ಇರಬೇಕು ಪ್ರತಿ ದಿವಸ. ಇಲ್ಲದಿದ್ದರೆ ಏನಾಗ್ತದೆ? ತಣ್ಣಗಾಗಿ ಹೋಗ್ತೇವೆ. ಆಮೇಲೆ ಹೇಳ್ತಾ ಇದ್ದಾನೆ, ಇವು ನಿಮ್ಮಲ್ಲಿದ್ದು ಹೆಚ್ಚುತ್ತಾ ಬಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸಂಬಂಧವಾದ ಪರಿಜ್ಞಾನವನ್ನು ಹೊಂದುವ ವಿಷಯದಲ್ಲಿ ನಿಮ್ಮನ್ನು ಆಲಸ್ಯಗಾರರು ನಿಷ್ಫಲರು ಆಗದಂತೆ ಮಾಡುತ್ತದೆ. ಇದು ಒಂದು ದಿವಸ ಅಲ್ಲ, ಇದೇನಾಗಬೇಕು?
ಪ್ರತಿ ದಿವಸ ಮಲ್
ಪ್ರತಿ ದಿವಸ ಹೆಚ್ಚುತ್ತಾ ಬರಬೇಕು ನಮ್ಮಲ್ಲಿ ಆತ್ಮಿಕತೆ. ಇದು ಕಡಿಮೆ ಆದರೆ ಏನಾಗ್ತದೆ? ನಮಗೇನಾಗ್ತದೆ? ಆಲಸ್ಯ ಬರ್ತದೆ, ನಾವು ನಿಷ್ಫಲರಾಗ್ತೇವೆ. ನಿಷ್ಪ ನಿಷ್ಫಲರು ಅಂತ ಹೇಳಿದ್ರೆ ಅದರ ಅರ್ಥ ಏನು?
ಪ್ರಯೋಜನಕ್ಕೆ ಬಾರದು.
ಪ್ರಯೋಜನಕ್ಕೆ ಬಾರದವರಾಗಿ ಬರ್ತೇವೆ. ಇವತ್ತು ಸಭೆಯಲ್ಲಿ ಹೆಚ್ಚು ಜನರು ಪ್ರಯೋಜನಕ್ಕೆ ಬಾರದವರು. ಅಂದರೆ ಪ್ರಯೋಜನಕ್ಕೆ ಬಾರದು ಅಂತ ಹೇಳಿದ್ರೆ ಕುರ್ಚಿ ಭರ್ತಿ ಆಗ್ತದೆ ಅಲ್ವಾ?
ಹೌದು, ದೇವರ ರಾಜ್ಯಕ್ಕೆ ಯಾವುದು
ಸಂಖ್ಯೆ ಸಂಖ್ಯೆ ಭರ್ತಿ ಇದೆ ಅಲ್ವಾ? ಅದರಿಂದ ಪ್ರಯೋಜನ ಇಲ್ಲ, ಎಫೆಕ್ಟಿವ್ ಆಗ್ತಾ ಇಲ್ಲ ಅಲ್ವಾ? ಈ ಸಕ್ಸಸ್ ಆ್ಯಂಡ್ ಎಫೆಕ್ಟಿವ್ ಎರಡಕ್ಕೂ ವ್ಯತ್ಯಾಸ ಇದೆ. ಈಗ ನನ್ನ ಮೆಸೇಜ್ ಸಕ್ಸಸ್ ಆದರೆ ಪ್ರಯೋಜನ ಇಲ್ಲ, ಎಫೆಕ್ಟಿವ್ ಆಗಬೇಕು. ನಮ್ಮ ಸೇವೆ ಸಕ್ಸಸ್ ಆದರೆ ಪ್ರಯೋಜನ ಇಲ್ಲ, ಏನಾಗಬೇಕು?
ಎಫೆಕ್ಟಿವ್ ಆಗಿ
ಎಫೆಕ್ಟಿವ್ ಆಗಬೇಕು ಅಲ್ವಾ? ಎಫೆಕ್ಟಿವ್ ಅಂತ ಹೇಳಿದ್ರೆ ಪರಿಣಾಮಕಾರಿ ಆಗಬೇಕು. ನಮ್ಮ ಕ್ರೈಸ್ತ ಜೀವನ ಸಕ್ಸಸ್ ಆದರೆ ಪ್ರಯೋಜನ ಇಲ್ಲ, ಎಫೆಕ್ಟಿವ್ ಆಗಬೇಕು. ಸಕ್ಸಸ್ ಅಂತ ಹೇಳಿದ್ರೇನು? ನಾನು ಎಲ್ಲ ಭಾನುವಾರ ಬರ್ತೇನೆ, ಒಳ್ಳೆ ಆತ್ಮಿಕನಾಗಿದ್ದೇನೆ, ವಾಕ್ಯ ಓದ್ತೇನೆ, ಉಪವಾಸ ಮಾಡ್ತೇನೆ, ದೇವರ ಕಾಣಿಕೆ ಕೊಡ್ತೇನೆ, ಒಂದು ಸಕ್ಸಸ್ಫುಲ್ ಲೈಫ್ ಅಂತ ಹೇಳ್ಬೋದು. ಅದು ಒಳ್ಳೆಯದು, ಅದೇನು ತಪ್ಪತ್ತಲ್ಲ. ಆದರೆ ಎಫೆಕ್ಟಿವ್ ಆಗಬೇಕು.
ಅದು ಇನ್ನೊಬ್ಬರಿಗೆ ಪ್ರಭಾವ ಬೀರುವ ಹಾಗಿರುವ
ಎಫೆಕ್ಟಿವ್ ಅಂತ ಹಾಂ ಇನ್ನೊಬ್ಬರಿಗೆ ನಾವು ಏನಾದರೂ ನಮ್ಮ ಮೂಲಕ ಏನಾಗಬೇಕು?
ಪ್ರಭಾವ
ಪ್ರಭಾವ ಬೀರಬೇಕು. ಇನ್ನೊಬ್ಬನನ್ನು ನನ್ನ ಕ್ರಿಸ್ತ ನಂಬಿಕೆಗೆ ನಡೆಸಬೇಕು. ಅದೇ ಎಫೆಕ್ಟಿವ್ ಕ್ರೈಸ್ christian ಲೈಫ್ ಅಂತ ಹೇಳಿದ್ರೆ. ಸಕ್ಸಸ್ ಓಕೆ, ನಮಗಾಯಿತು, ನಮ್ಮ ಕುಟುಂಬ ಆಯಿತು, ಏನು ನಾವೇನು ದೊಡ್ಡ ಪಾಪ ಏನು ಮಾಡ್ತಾ ಇಲ್ಲ, ಹೋಗ್ತೇವೆ, ನಾವು ಹೋಗ್ತೇವೆ ಅಂತ ಒಂದು ಗ್ಯಾರಂಟಿಯ ಜೀವಿತ.
ನಾವೊಂದು ಪರಲೋಕಕ್ಕೆ ಹೋಗ್ತೇವೆ, ಅಲ್ಲಿಗೆ
ಅದಕ್ಕಿಂತ ಮಿಗಿಲು ಎಫೆಕ್ಟಿವ್ ಲೈಫ್ ಅಂತ ಹೇಳಿದ್ರೆ ನಾವು ಎಫೆಕ್ಟ್ ಆಗಬೇಕು, ಇನ್ನೊಬ್ಬರಿಗೆ ಎಫೆಕ್ಟ್ ಬೀರಬೇಕು, ನಮ್ಮ ಮೂಲಕ ಪ್ರಭಾವಿತರಾಗಬೇಕು ಜನರು. ಕ್ರಿಸ್ತನಿಗೆ ಕಡೆಗೆ ನಾವು ಜನರನ್ನು ಪ್ರಭಾವಕ್ಕೆ ಒಳಪಡಿಸಲಿಕ್ಕೆ ನಮ್ಮಿಂದ ಏನಾದರೂ ಕಾಣಿಕೆ ಕೊಡಬೇಕು ನಾವು. ಇಲ್ಲದಿದ್ದರೆ ಅದರಿಂದ ಪ್ರಯೋಜನ ಇಲ್ಲ.
ಅದಾಗಬೇಕಾದ್ರೆ ನಾವೇನು ಮಾಡಬೇಕು? ಪ್ರತಿ ದಿವಸ ಆತ್ಮಿಕತೆಯಲ್ಲಿ ಕೂಡಿಸ್ತಾ ಬರಬೇಕು ಅಲ್ವಾ, ಹೆಚ್ಚುತ್ತಾ ಬರಬೇಕು ಅಂತ, ಕಡಿಮೆ ಆಗುವುದಿಲ್ಲ.
ಕುಡಿಸ್ತಾ ಇರ್ಬೇಕು. ಹೌದು,
ಅದಕ್ಕೆ ನಾವು ಎಫ್ ಎಸ್ ಪತ್ರಿಕೆ ಐದು ಹದಿನೆಂಟರಲ್ಲಿ ಮದ್ಯಪಾನ ಮಾಡಿ ನೀವು ಮತ್ತರಾಗಬೇಡ್ರಿ, ಆಮೇಲೆ ಪವಿತ್ರಾತ್ಮನಿಂದ ತುಂಬಿದವರಾಗಿ ಅಲ್ವಾ.
ಮತ್ತದಾಗಬೇಡ.
ಅಲ್ಲಿ ಆ ತುಂಬಿದವರಾಗಿ ಎಂಬುದಕ್ಕೆ ಕಂಟಿನ್ಯೂಸ್ ಟೆನ್ಸ್ ಕೊಡಲಾಗಿದೆ. ಅಂದರೆ be being filled with the Holy Spirit ಅಂದ್ರೇನು? ನೀವು ತುಂಬುತ್ತಾ ಇರುವವರಾಗಿರಿ ಅಂತೇಳಿ. ನೋಡಿ, ಬೈಬಲ್ನಲ್ಲಿ ಕೆಲವೊಂದು ವಾಕ್ಯ ಕನ್ನಡಕ್ಕೆ ಭಾಷಾಂತರ ಮಾಡಿದಾಗ ವರ್ಡ್ಸ್ ಸರಿ ಸಿಕ್ಕಲಿಲ್ಲ ಅಲ್ವಾ.
ಅದಕ್ಕೆ ವರ್ಡ್ ಸರಿ ಸಿಗ
ಈಗ ನೀವು ತಟ್ಟಿರಿ ನಿಮಗೆ ತೆರೆಯುವುದು, ಬೇಡಿಕೊಳ್ಳಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು ಅಂತ ಆ ಮೂರು ಏನು ವರ್ಬ್ಸ್ ಇದೆಯಲ್ಲ, ಕ್ರಿಯಾಪದಗಳಿದೆಯಲ್ಲ, ಅದಕ್ಕೆ ಕಂಟಿನ್ಯೂಸ್ ಟೆನ್ಸ್.
ಹುಡುಕಿ
ತಟ್ಟುತ್ತಾ ಇರ್ರಿ, ಬೇಡುತ್ತಾ ಇರ್ರಿ, ಮತ್ತು ಏನು ಹುಡುಕುತ್ತಾ ಇರ್ರಿ.
ಹುಡುಕುತ್ತಾ ಇರಿ.
ಅಂದರೆ ಅದು ಒಂದು ದಿವಸಕ್ಕೆ ಮುಗಿಯುವಂಥದ್ದಲ್ಲ.
ಹಾಂ,
ಅದು ಮೂಲ ಭಾಷೆ ಗ್ರೀಕ್ನಲ್ಲಿ ಹಾಗೆ, ನೀವು ತಟ್ಟುತ್ತಾ ಇರ್ರಿ, ಬೇಡುತ್ತಾ ಇರ್ರಿ, ಹುಡುಕ್ತಾ ಇರ್ರಿ ಅಂತ. ಹುಡುಕಿರಿ ಅಂತ ನಾವೇನು ಹೇಳ್ತೇವೆ?
ಸುಲಭ ಒಮ್ಮೆಗೆ
ಹುಡುಕಿರಿ ಅಂತ ಹೇಳಿದ್ರೆ ಒಮ್ಮೆಗಾಯಿತು, ಹಂಗೆ ಅಲ್ಲ, ಅದು ಕಂಟಿನ್ಯೂಸ್. ಅದು ಪ್ರತಿ ದಿವಸ ನಾವೇನು ಮಾಡಬೇಕು? ಹುಡುಕ್ಬೇಕು, ಪ್ರತಿ ದಿವಸ ನಾವು ಬೇಡಬೇಕು, ಪ್ರತಿ ದಿವಸ ನಾವು ತಟ್ಟಬೇಕು ಅಂತ ಅದರ ಅರ್ಥ. ಅದೇ ನೀವು ಪ್ರತಿ ದಿವಸ ತುಂಬಬೇಕು, ಪ್ರತಿ ದಿವಸ ಕೂಡ್ತಾ ಇರಬೇಕು.
ಇದು ಆಗಬೇಕಾದ್ರೆ ನೀವು ಅದು ಮೊದಲನೇ ವಾಕ್ಯದಲ್ಲಿ ಹೇಳಿದಾಗೆ ಪೂರ್ಣ ಆಸಕ್ತಿ ಇದ್ದರೆ ಮಾತ್ರನೇ ಆಗ್ತದೆ.
ಹೌದು, ಪೂರ್ಣ ಆಸಕ್ತಿ ಬೇಕು ಅದಕ್ಕೆ. ಈಗ ಆಸಕ್ತಿ ನಾವೇ ಮಾಡ್ಕೋಬೇಕು, ದೇವರಿಗೆ ನಮ್ಮ ಮೇಲೆ ಆಸಕ್ತಿ ತರೋಕ್ಕಾಗಲ್ಲ.
ಹೌದು, ಅದು ಆಗೋದಿಲ್ಲ.
ನಾನು ಯಾವಾಗಲೂ ಹೇಳುವಂಥದ್ದು, ದೇವರು ಮನುಷ್ಯನ ಆ ರೀತಿ ಸೃಷ್ಟಿ ಮಾಡಿರುವಂಥದ್ದು. ಯಾಕಂದರೆ ನಮ್ಮ ಫ್ರೀ ವಿಲ್ಲನ್ನು ಓವರ್ಟೇಕ್ ಮಾಡಿ ದೇವರು ನಮ್ಮಿಂದ ಏನು ಮಾಡುವ ದೇವರಲ್ಲ. ದೇವರಿಗೆ ದೇವರಿಗೆ ನಮ್ಮ ಮೇ ನಮಗೋಸ್ಕರ ಮಾಡುವಂಥ ಒಂದು ಪಾರ್ಟ್ ಇದೆ, ಅದು ರಕ್ಷಣೆ.
ಹೌದು
ಅದು ಉಚಿತವಾಗಿ ದೇವರು ಕೊಡ್ತಾನೆ. ತನ್ನನ್ನು ಕೂಗಿಕೊಳ್ಳುವವರಿಗೆಲ್ಲ ಆತನ ಹೆಲ್ಪ್ ಮಾಡಲಿಕ್ಕೆ ಸದಾ ಸಿದ್ಧನಿದ್ದಾನೆ. ಆದರೆ ಕೂಗಿಕೊಳ್ಬೇಕು ನಾವು ಅಲ್ವಾ?
ಹೌದು.
ನಾವು ಕರ್ತನ ಸಹಾಯಕ್ಕೆ ನಾವು ಬರಬೇಕು. ನಾನು ಏನು ಕೆಟ್ಟು ಹೋದ ಸಾಮ್ಯದ ಬಗ್ಗೆ ನಾವು ಕಲಿಯುವಾಗ, ನಾನು ಇಲ್ಲಿಗೆ ಬರ್ತಾ ಇದ್ದೇನೆ, ಆದ್ರೂ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೇನೆ. ಅವನು ನಾಲ್ಕು ಹೆಜ್ಜೆ ಇಟ್ಟಾಗ ತಂದೆ ಓಡ್ಕೊಂಡು ಬರ್ತಾ ಇದ್ದಾನೆ ಅಲ್ವಾ?
ಅಂದರೆ ನಾಲ್ಕು ಹೆಜ್ಜೆ ಇಡುವಂಥದ್ದು ಅವ್ನು ಮಾಡಬೇಕಿತ್ತು.
ಆ ಮಾಡ್ಬೋದು. ಅಷ್ಟರಲ್ಲಿ ತಂದೆ ಏನು ಮಾಡ್ತಾ ಇದ್ದಾನೆ?
ಓಡಿ
ಓಡಿ ಬಂದ ಅವನ ಪೂರ್ಣ ಅವನು ನಡೀತಾ ನಡೀತಾ ಬರ್ತಾ ಇದ್ದಾನೆ, ತಂದೆ ಹೇಗೆ ಓಡ್ತಾ ಬರ್ತಾ ಇದ್ದಾನೆ. ಇದೇ ದೇವರ ನಮ್ಮ ಮೇಲಿರುವ ಪ್ರೀತಿ. ಅಂದರೆ ನಮ್ಮ ಪಾಠ ನಾವು ಪೂರ್ತಿ ಮಾಡದಿದ್ರು ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವಾಗಲೇ ದೇವರೇನು ಮಾಡ್ತಾನೆ?
ನಮ್ಮ ಪಾರ್ಟ್ ನಾವು ಮಾಡುವಾಗ ಹೌದು ದೇವ್ರು ನಮಗೆ
ಓಡ್ಕೊಂಡು ಬರ್ತಾನೆ ಅಂತ. ಅಲ್ಲದೆ ನಾವು ಅಲ್ಲಿ ಇದ್ದರೆ ದೇವರಿಗೆ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಆ ಮಗ ಅಲ್ಲಿ ವರ್ಷ ತಿಂಗಳುಗಟ್ಟಲೆ ಇದ್ದ, ತಂದೆ ಓಡಿದನ?
ಇಲ್ಲ.
ಇಲ್ಲ. ತಂದೆ ಓಡಿದ್ದು ಯಾವಾಗ? ಮಗನ ನಡೀಲಿಕ್ಕೆ ಆರಂಭಿಸಿದಾಗ. ನಮ್ಮ ಭಾಗ ನಾವು ಮಾಡಲಿಕ್ಕೆ ಉತ್ಸಾಹ ಪೂರ್ಣಾಸಕ್ತಿಯಿಂದ ನಾವು ಮುಂದಕ್ಕೆ ಬರುವಾಗ ದೇವರು ನಮಗೆ ಸದಾ ಸಹಾಯ ಮಾಡಲಿಕ್ಕೆ ಸಿದ್ಧನಿದ್ದಾನೆ. ಹೀಗೆ ನಾವಲ್ಲಿ ಓದ್ತಾ ಇದ್ದೇವೆ. ಇದು ನೀವು ಇಲ್ಲದಿದ್ದರೆ, ಕೂಡಿಸದೆ ಹೋದರೆ ಏನಾಗ್ತದೆ? ನೀವು ಆಲಸ್ಯಗಾರರು ನಿಷ್ಫಲರು ಆಗದಂತೆ ಆ ಆ ಅಂದರೆ ನೀವು ಹೀಗೆ ಮಾಡದಿದ್ದರೆ ನೀವೇನಾಗ್ತೀರಿ? ಆಲಸ್ಯಗಾರರು ನಿಷ್ಫಲರು ಆಗ್ತೀರಿ ಅಂತ.
ಆವಿಷ್ಕಾರ
ಆಗದಂತೆ ಮಾಡಬೇಕಾದ್ರೆ ನೀವೇನು ಮಾಡಬೇಕು?
ಈ ಎಲ್ಲ ವಿಷಯಗಳು
ನೀವೆಲ್ಲ ವಿಚಾರವನ್ನು ಕೂಡಿಸಬೇಕು ಅಂತ. ಆಮೇಲೆ ಇವುಗಳಿಲ್ಲದವರು, ಯಾವುದಿಲ್ಲದವರು, ಹೀಗೆ ಕೂಡಿಸದವರು, ಹೆಚ್ಚುತ್ತಾ ಬರದವರು, ಪೂರ್ಣಾಸಕ್ತಿ ಇಲ್ಲದವರು ಯಾರು?
ಇದು ಯಾವುದಿಲ್ಲ, ಕುರುಡ.
ಕುರುಡನಾಗಿದ್ದಾನೆ. ಅವನು ದೂರದೃಷ್ಟಿ ಇಲ್ಲದವನಾಗಿದ್ದು ತನ್ನ ಹಿಂದಣ ಪಾಪಗಳು ಪರಿಹಾರವಾಗಿ ತಾನು ಶುದ್ಧನಾದದನ್ನು ಮರೆತು ಬಿಡುವನಾಗಿದ್ದಾನೆ ಅಂತ. ನೋಡ್ರಿ, ನಾವು ಇಲ್ಲಿ ಗಮನಿಸಬೇಕಾದಂಥ ಒಂದು ಸಂಗತಿ, ನಮ್ಮ ಹಿಂದಣ ಪಾಪವನ್ನು ನಾವು ಯಾವತ್ತೂ ಮರೆಯಬಾರದು. ಅಂದರೆ ಅದಕ್ಕೆ ಎರಡು ಭಾಗ ಇದೆ. ನಮ್ಮ ಹಿಂದಣ ಪಾಪವನ್ನು ದೇವರು ಮರೆತಿದ್ದಾನೆ, ಅದು ನಿಜ.
ಹೌದು,
ದೇವರು ಮರೆಯಲಿ, ಆದರೆ ನಾನು ಯಾವ ಅನುಭವದಿಂದ ದೇವರು ನನ್ನನ್ನು ಕರೆದನು ಎಂಬುದನ್ನು ನಾವು ಮರೆಯಬಾರದು. ನಾವು ಯಾವಾಗಲೂ ಮಾಡಿದ ತಪ್ಪನ್ನು ನೆನೆಸಬೇಕು ಅಂತಲ್ಲ ನಾನು ಉದ್ದೇಶಿಸಿದ್ದು, ಆ ಕೃತಜ್ಞತೆಗೋಸ್ಕರ.
ಅಂದರೆ ಕೃತಜ್ಞತೆಗೋಸ್ಕರ
ಅಂದರೆ ನಾನು ಎಂತಹ ಕ್ರೂರ ಪಾಪಿಯಾಗಿದ್ದೆ, ಆ ಪಾಪಿಯಾದ ನನ್ನನ್ನು ಯೇಸು ಸ್ವಾಮಿ ರಕ್ಷಿಸಿದನಲ್ಲ ಎಂಬುದನ್ನು ನಾವು ಮರೆಯಬಾರದು. ಅದಕ್ಕೆ ನಾವು ಹೇಳ್ತೀವಿ, ಬಂದ ದಾರಿ ನೀನು ಮರೆಯಬೇಡ ಅಂತೇಳಿ. ಕನ್ನಡ ಸಾಹಿತ್ಯದಲ್ಲಿ ಸಿಂಹಾವಲೋಕನ ಅಂತ ಒಂದು ಪದ ಇದೆ, ಸಿಂಹಾವಲೋಕನ. ಆ ಪದದ ಅರ್ಥ ಸಿಂಹ ಕಾಡಿನ ರಾಜ, ಅವನು ನಡೆಯುತ್ತಾ ಹೋಗುವಾಗ ಸ್ವಲ್ಪ ಸಮಯ ಬರುವಾಗ ಅವನೇನು ಮಾಡ್ತಾನೆ, ಅವನು ಹಿಂದಕ್ಕೆ ನೋಡ್ತಾನೆ.
ಹಿಂದೆ.
ಅದಕ್ಕೆ ಕನ್ನಡದಲ್ಲಿ ಉಪಯೋಗಿಸುವ ಪದ ಸಿಂಹಾವಲೋಕನ ಅಂತ. ಅಂದರೆ ಸಿಂಹ ಬಂದ ದಾರಿಯನ್ನು ನೋಡ್ತಾನಂತೆ, ಎಷ್ಟು ಬಂದೆ ಅಂತ. ಮತ್ತೆ ಸು ಸ್ವಲ್ಪ ಮುಂದೆ ಹೋಗ್ತಾನೆ, ಮತ್ತೆ ಹಿಂದೆ ನೋಡ್ತಾನಂತೆ. ಆ ಪದಕ್ಕೆ ಸಿಂಹಾವಲೋಕನ. ನಮ್ಮ ಜೀವಿತದಲ್ಲೂ ಒಂದು ಸಿಂಹಾವಲೋಕನ ಇರಬೇಕು. ಎಲ್ಲ ದಿವಸ ಹಿಂದಕ್ಕೆ ಒಮ್ಮೆ ನೋಡಬೇಕು, ನಾನು ಎಂತಹ ಸ್ಥಿತಿಯಲ್ಲಿದ್ದೆ. ಅದು ನಮ್ಮನ್ನು ಮುಂದಕ್ಕೆ ನಡೆಸುವಂತಹ ಪ್ರಚೋದನೆ ಆಗಿರ್ತದೆ. ಎಂತಹ ಪಾಪಿಯಾದ ನನ್ನನ್ನು ದೇವರು ಇಷ್ಟು ತಂದರು ಅಂತ. ನೋಡ್ರಿ, ನಮಗೆ ಕುರುಡು ಬರದಂತೆ ನಾವು ಯಾವಾಗಲೂ ಏನು ಮಾಡಬೇಕು? ಕಾಪಾಡಿಕೊಳ್ಬೇಕು. ಕುರುಡಾದರೆ ನಮಗೆ ಮುಂದಕ್ಕೆ ನಡೆಯೋಕ್ಕಾಗಲ್ಲ. ಕುರುಡುತನವಾಗಿದೆ ಆತ್ಮಿಕ ಜೀವಿತದಲ್ಲಿ ಇವತ್ತು ಅನೇಕರನ್ನು ಬಾಧಿಸಿರುವಂಥದ್ದು. ಇವತ್ತು ಅನೇಕ ನಾಯಕರು ಕುರುಡರಾಗಿ ಬಿಟ್ಟಿದ್ದಾರೆ ಅಲ್ವಾ?
ಹೌದು,
ಏಲಿನ ಬಗ್ಗೆ ನಾವು ನೋಡ್ತೇವೆ, ಅವನ ಕಣ್ಣು ಮೊಬ್ಬಾಗಿ ಹೋಯಿತು ಅಲ್ವಾ? ಅದರಿಂದ ಏನಾಯಿತು? ಅವನ ಕುಟುಂಬ ಪೂರ್ತಿ ನಾಶಕ್ಕೆ ನಡೆಯಲ್ಪಡಬೇಕಾಗಿ ಬಂತು. ಅವನಿಬ್ಬರು ಮಕ್ಕಳು ಹಾಳಾದರು ಅಲ್ವಾ? ಇವತ್ತು ತಂದೆ ತಾಯಂದ್ರಿಗೆ ನಾನು ಹೇಳ್ತೇನೆ, ನಿಮ್ಮ ದೃಷ್ಟಿ ದೂರದೃಷ್ಟಿಗಾಗಿ ಪ್ರಾರ್ಥಿಸಬೇಕು. ನಿಮ್ಮ ಮಕ್ಕಳು ದೇವರ ಕೃಪೆಯಲ್ಲಿ ನೆಲೆ ನಿಲ್ಲಬೇಕಾದ್ರೆ ನಿಮಗೊಂದು ದೂರದೃಷ್ಟಿ ಬೇಕು. ನಿಮಗೆ ಚೆನ್ನಾಗಿ ಕಣ್ಣು ಕಾಣಬೇಕು, ಮೊಬ್ಬಾಗಲಿಕ್ಕೆ ಬಿಡಬಾರ್ದು. ನಾವು ಹೆಚ್ಚುತ್ತಾ ಬರಬೇಕು, ಪೂರ್ಣಾಸಕ್ತಿಯಿಂದ ದೇವರು ಹುಡುಕಬೇಕು. ಆದರೆ ಮಾತ್ರವೇ ನಮಗೆ ಕುರುಡುತನ ಹೋಗಲಿಕ್ಕೆ ಸಾಧ್ಯ. ಕುರುಡನಿಗೆ ಯಾವತ್ತೂ ಕುರುಡನನ್ನು ದಾರಿ ನಡೆಸೋಕ್ಕಾಗಲ್ಲ. ಒಬ್ಬ ಕುರುಡನಾದ ತಂದೆಗೆ ಕುರುಡನಾದ ಮಗನನ್ನು ನಡೆಸೋಕ್ಕಾಗಲ್ಲ. ಒಬ್ಬ ಕುರುಡನಾದ ಸಭಾಪಾಲಕನಿಗೆ ಕುರುಡರಾದ ವಿಶ್ವಾಸಿಗಳನ್ನು ನಡೆಸೋಕ್ಕಾಗಲ್ಲ. ಆದ್ದರಿಂದ ಇಬ್ಬರು ಏನು ಮಾಡ್ತಾರೆ? ಗುಳಿಗೆ ಬಿದ್ದು ಹೋಗ್ತಾರೆ.
ಗುಳಿಗೆ.
ಆದ್ದರಿಂದ ನಮಗೆ ದೃಷ್ಟಿಗಾಗಿ ಪ್ರಾರ್ಥನೆ ಮಾಡಬೇಕು. ದೇವರೇ, ದೂರದೃಷ್ಟಿ ಉಳ್ಳವನಾಗಿ ದೀರ್ಘದರ್ಶಿಗಳಾಗಿ ನಮ್ಮನ್ನು ಮಾರ್ಪಡಿಸುವಂತ ನಾವು ಪ್ರಾರ್ಥನೆ ಮಾಡಬೇಕು. ಅದಕ್ಕೆ ಅದೇ ಪರಲೋಕ ರಾಜ್ಯದಲ್ಲಿ ನಾವು ನಡೆಯುವಂಥ ಆ ರೀತಿಯ ದೃಷ್ಟಿ ಉಳ್ಳವರಾಗಿ ನಡೀಬೇಕು ಪರಲೋಕ ರಾಜ್ಯ ಅಂತ ಈ ಸಾಮ್ಯದ ಮೂಲಕ ದೇವರು ಹೇಳ್ತಾ ಇದ್ದಾನೆ.
ಆಮೇಲೆ ಪ್ರೀತಿಯ ವೀಕ್ಷಕರೇ, ಒಂದು ವೇಳೆ ನಮ್ಮಲ್ಲಿ ಆತ್ಮಿಕ ಕುರುಡುತನ ಬಂದಿದ್ದರೆ ಖಂಡಿತವಾಗಿ ದೇವಸೇವಕರು ಹೇಳಿದ ಹಾಗೆ ನಾವು ಆಸಕ್ತಿಯುಳ್ಳವರಾಗಿ ಇಂಥ ಎಲ್ಲ ಸಂಗತಿಗಳನ್ನು ಕೂಡಿಸೋಣ. ಮಾತ್ರವಲ್ಲ, ಒಬ್ಬ ನಾಯಕನಾದವನು ಕುರುಡುತನದಿಂದ ಹೊರಬಂದು ದೂರದೃಷ್ಟಿಯುಳ್ಳವನಾಗಿರೋಣ. ಒಂದು ಕುಟುಂಬಸ್ಥನು ದೂರದೃಷ್ಟಿಯುಳ್ಳವನಾಗಲಿ, ತಂದೆ ಅಥವಾ ತಾಯಿ ದೂರದೃಷ್ಟಿಯುಳ್ಳವನಾಗಿ ಇರಲಿ ಎಂಬುದಾಗಿ ದೇವಸೇವಕರು ಹೇಳಿದಂಥ ಆ ಮಾರ್ಗದಲ್ಲಿ ನಾವು ನಡೆಯೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮ aasare ಟಿವಿಯಲ್ಲಿ ಬಂದು ಸಾಮ್ಯದ ಅನೇಕ ಸತ್ಯಗಳನ್ನು ತಿಳಿಸುತ್ತಿರುವ ದೇವಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. ಪ್ರೈಸ್ ಲಾರ್ಡ್ ಪಾಸ್ಟ್ರೆ. ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಾವು ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.